Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ 1ರಿಂದ ಭಾಗ 4ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅನಂತ ಪ್ರೀತಿ ಭಾಗ 5. ಅವನು ಹೋದ ದಿಕ್ಕನ್ನೇ ನೋಡುತ್ತಾ ಸುಮನ್ ತನ್ನ ರೂಮಿಗೆ ಹೋದರೆ, ಇತ್ತ ಮೀನಾಕ್ಷಿ ಇವನ ಮೂಲಕ ಅಕ್ಷತಾ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಬೇಕೆಂಬ ಹಂಬಲ ಹೆಚ್ಚಾಗುವುದು. ಅವನಿ ಅಕ್ಷತಾ ಇಬ್ಬರು ಎದ್ದು ಬಿಸಿ ಬಿಸಿಯಾದ ಕಾಫಿಯನ್ನು ಕುಡಿಯುತ್ತಿರಲು ಅಲ್ಲಿಗೆ ಬಂದ ಮಹೇಶ್, ಗುಡ್ ಮಾರ್ನಿಂಗ್, ಏನಿವತ್ತಿನ ಪ್ರೋಗ್ರಾಂ ನಿಮ್ಮಿಬ್ಬರದು ಎನ್ನುವನು. ಅದಕ್ಕೆ ಅವನಿ, ನಿಮ್ಮ ಪ್ರೋಗ್ರಾಂ ಏನು ಅಂತ ಹೇಳಿ, ಆಮೇಲೆ ನಾವು ಹೇಳ್ತೀವಿ ಎನ್ನುವಳು. ನನಗೆ ಸ್ವಲ್ಪ ಆಫೀಸ್ ಕೆಲಸ ಇದೆ, ನೀವಿಬ್ಬರೂ ಎಲ್ಲಿಗಾದರೂ ಹೋಗಿ ಬನ್ನಿ, ತುಂಬ ದಿನ ಆದಮೇಲೆ ನೀವಿಬ್ಬರೂ ಸೇರಿದ್ದೀರಾ, ಆರಾಮಾಗಿ ಓಡಾಡಿಕೊಂಡು ಬನ್ನಿ, ನಾನು ಸಂಜೆ ಸಿಗ್ತೇನೆ ಎಂದ ಮಹೇಶ್ ರೆಡಿಯಾಗಲು ಹೋಗುವನು. ಆದರೆ ಅವನ ಮನಸ್ಸು ಇವರಿಬ್ಬರೂ ಇಲ್ಲದ ಸಮಯದಲ್ಲಿ ಸುಮನ್ನ ಬಗ್ಗೆ ಸಂಪೂರ್ಣ ಮಾಹಿತಿ ಕಲೆ ಹಾಕಿ ಮುಂದೆ ಅಕ್ಷತಾಗೆ ಒಂದು ದಾರಿ ಮಾಡಬೇಕೆಂಬ ಆಲೋಚನೆ ಈಗಿನ ಸುಮನ್ನ ನೋಡಿ ಮಹೇಶ್ನ ತಲೆಯಲ್ಲಿ ದಿಢೀರನೆ ಮೂಡಿತ್ತು. ಮೂವರು ರೆಡಿಯಾಗಿ ಡೈನಿಂಗ್ ಹಾಲ್ಗೆ ಬರಲು ವನಜ ಹೊಗೆಯಾಡುತ್ತಿದ್ದ ಬಿಸಿಬೇಳೆ ಬಾತ್ ಜೊತೆಗೆ ಕ್ಯಾರೆಟ್ ಹಲ್ವಾ, ಶಾವಿಗೆ ಬಾತ್ ತಂದು ಇಡುವಳು. ಅಬ್ಬಾ, ಆಗಲೇ ಇಷ್ಟು ತಿಂಡಿ ರೆಡಿ ಮಾಡಿದ್ದೀರಲ್ಲ ವನಜ ಎಂದ ಮಹೇಶ್ ಬಾಯಿ ಚಪ್ಪರಿಸಿ ಎಲ್ಲವನ್ನೂ ರುಚಿ ನೋಡಿ ತಿನ್ನುವನು. ಅವನೊಂದಿಗೆ ಅವನಿ ಮತ್ತು ಅಕ್ಷತಾ ಕೂಡ ಬೆಳಗಿನ ಉಪಹಾರ ಮುಗಿಸುವರು. ವನಜ ಅಕ್ಷತಾಳ ಗೆಲುವಿನ ಮುಖವನ್ನು ನೋಡಿ, ಸದ್ಯ ನಾನು ಮಹೇಶಪ್ಪನಿಗೆ ವಿಷಯ ಮುಟ್ಟಿಸಿದ್ದರಿಂದ ಇವರಿಬ್ಬರೂ ಬಂದಿದ್ದು, ನಾನು ಒಳ್ಳೆಯ ಕೆಲಸ ಮಾಡಿದೆ ಎಂದು ನಿಶ್ಚಿಂತೆಯಿಂದ ಅವರನ್ನೆಲ್ಲ ನೋಡಿಕೊಂಡು ಖುಷಿ ಪಡುವಳು. ಮಹೇಶ್ ಒಂದು ಕ್ಯಾಬ್ ಬುಕ್ ಮಾಡಿ ಅವನಿ ಮತ್ತು ಅಕ್ಷತಾ ಇಬ್ಬರನ್ನು ಹೊರಗೆ ಕಳುಹಿಸುವನು. ವನಜಾಳ ಬಳಿ ಈ ಸುಮನ್ನ ನೋಡಿ ಅಕ್ಷತಾಳಲ್ಲೇ ಆದ ಬದಲಾವಣೆಗಳನ್ನು ತಿಳಿದು ಅಚ್ಚರಿ ಪಡುವನು. ಅಂದರೆ ಅಕ್ಷತಾಳಿಗೆ ಸುಮನ್ನನ್ನು ನೋಡಿ ಇರಲಿ, ಈ ರಾತ್ರಿ ನಾನು ಸೂಕ್ಷ್ಮವಾಗಿ ಅಕ್ಷತಾಳ ಬಳಿ ಈ ವಿಷಯ ಮಾತನಾಡಬೇಕು ಎಂದುಕೊಂಡು ಹೊರಗೆ ಬಂದವನ ಎದುರಾಗಿ ಮೀನಾಕ್ಷಿ ತಮ್ಮ ಮನೆಯ ಗೇಟಿನ ಮುಂದೆ ನಿಂತು ಮಹೇಶ್ನಿಗೆ ಬಾ ಎಂದು ಸನ್ನೆ ಮಾಡುವರು. ಅವರು ಕರೆದದ್ದೇ ತಡ, ಒಂದೇ ಹೆಜ್ಜೆಗೆ ಅವರ ಬಳಿ ಹೋಗಿ ನಿಂತವನೇ, ಏನಮ್ಮ ಎನ್ನುವನು. ಸಾತ್ವಿಕ ಕಳೆಯ ಮೀನಾಕ್ಷಿಯ ಮುಖ ಅವನಿಗೆ ಅಮ್ಮ ಎಂದು ಕರೆಯಲು ಪ್ರೇರೇಪಿಸುವುದು. ನಿನ್ನ ಬಳಿ ಮಾತಾಡಬೇಕು ಬಾಪ್ಪ, ನನ್ನ ಪಾಪು ಇಲ್ಲ, ಬಾ ಒಳಗೆ ಎನ್ನುವರು. ಅವರಿಂದೆ ಹೋದ ಮಹೇಶ್ ಅವರೊಟ್ಟಿಗೆ ಕುಳಿತು, ಹೇಳಿಯಮ್ಮ ಎಂದವನೇ ಏನೋ ನೆನಪು ಮಾಡಿಕೊಂಡು, ಅಂದಹಾಗೆ ನೀವು ನಾನು ಆಗಲೇ ಬಂದಾಗ ನಿಮ್ಮ ಮಗನ ಕಣ್ಣಿನ ಬಗ್ಗೆ ಮಾತನಾಡಿದಿರಿ, ಏನಾಗಿತ್ತು ನಿಮ್ಮ ಮಗನ ದೃಷ್ಟಿಗೆ? ಪ್ಲೀಸ್, ನನಗೆ ಸುಮನ್ನ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳಿದುಕೊಳ್ಳುವುದು ತುಂಬಾ ಮುಖ್ಯವಿದೆ, ದಯವಿಟ್ಟು ಏನು ಅಂತ ಹೇಳಿ ಎಂದು ಮಹೇಶ್ ಮೀನಾಕ್ಷಿ ಬಳಿ ಕೇಳಿಕೊಳ್ಳುವನು.
ಆಗಲಿ, ನನಗೂ ಅಕ್ಷತಾ ಬಗ್ಗೆ ಎಲ್ಲ ತಿಳಿದುಕೊಳ್ಳಬೇಕೆಂಬ ಕುತೂಹಲ. ಯಾಕೆ ಅಂತೀಯಾ? ನನ್ನ ಪಾಪುನ ನೋಡಿ. ಸುಮನ್ ಅಂತ ಕಣ್ಣೀರು ಹಾಕ್ತಿದ್ದಂತೆ ಏನಿದರ ಅರ್ಥ ಎಂದು ಮೀನಾಕ್ಷಿಯ ನೋಡಿದ ಮಹೇಶ್, ಅದನ್ನು ಆಮೇಲೆ ಹೇಳ್ತೀನಿ, ನೀವು ಮೊದಲು ನಿಮ್ಮ ಮಗನ ಬಗ್ಗೆ ಹೇಳಿ ಎನ್ನುವನು. ಮಹೇಶ್ನ ಕೈ ಹಿಡಿದ ಮೀನಾಕ್ಷಿ ಸುಮನ್ನ ಕಿರುಪರಿಚಯ ಮಾಡಿಕೊಡಲು ಮುಂದಾಗುತ್ತಾಳೆ. ನಮ್ಮ ಊರು ಮೂಲತಃ ಗೌರಿಬಿದನೂರು. ನನ್ನ ಮಗನಿಗೆ 10 ವರ್ಷ ವಯಸ್ಸಿದ್ದವನಿದ್ದಾಗ ನಮ್ಮ ಯಜಮಾನರು ಆರೋಗ್ಯ ಸಮಸ್ಯೆಯಿಂದ ತೀರಿಕೊಂಡರು. ಅದೇ ವರ್ಷದಲ್ಲಿ ಓಕುಳಿಯಾಡುತ್ತಿದ್ದ ಹುಡುಗರ ಗುಂಪಿನ ತಮಾಷೆ ಆಟಕ್ಕೆ ನನ್ನ ಮಗನ ಕಣ್ಣು ಹಾಳಾಗಿ ದೃಷ್ಟಿ ಹೋಯಿತು. ಯಾರೋ ಸುಣ್ಣದ ನೀರನ್ನು ಅವನ ಕಣ್ಣಿಗೆ ಎರಚಿದ್ದರು. ಕಣ್ಣಿನ ನೋವಿನಿಂದ ಬಳಲಿದವನು ಕ್ರಮೇಣ ದೃಷ್ಟಿ ಕಳೆದುಕೊಂಡನು. ಇದ್ದ ಒಬ್ಬನೇ ಮಗನ ಅಂಧತ್ವವನ್ನು ನೋಡಲಾಗದೆ ಅವನಿಗಾಗಿ ಅವನ ಭವಿಷ್ಯ ರೂಪಿಸಬೇಕೆಂದು ನಮ್ಮ ಊರು ಬಿಟ್ಟು ಮೈಸೂರಿಗೆ ಬಂದೆ. ಜೀವನಾಧಾರಕ್ಕೆ ನನಗೊಂದು ಕೆಲಸವೂ ಸಿಕ್ಕಿತ್ತು. ನನ್ನ ಪಾಪು ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡ್ತಿದ್ದ. ಚಿಕ್ಕ ವಯಸ್ಸಿನಲ್ಲೇ ಅದ್ಭುತವಾಗಿ ಬಣ್ಣಗಳಿಂದ ಚಿತ್ರಗಳನ್ನು ಬಿಡಿಸುತ್ತಿದ್ದ. ಅದನ್ನೇ ಅವನು ಮುಂದುವರಿಸಲಿ ಎಂದು ಚಿತ್ರಕಲಾ ಸಂಸ್ಥೆಯೊಂದಕ್ಕೆ ಕರೆದೊಯ್ದೆ. ಕಣ್ಣು ಕಾಣಿಸದಿದ್ದರೂ ಅವನ ಬುದ್ಧಿವಂತಿಕೆ, ಕಲಾಕೌಶಲ್ಯದ ಚುರುಕುತನದಿಂದ ಚಿತ್ರಗಳನ್ನು ಬಿಡಿಸಿ ಬಣ್ಣಗಳನ್ನು ತುಂಬುತ್ತಿದ್ದ. ಅದನ್ನು ನೋಡಿ ಆ ಸಂಸ್ಥೆಯ ರೂವಾರಿ ವೇಣುಗೋಪಾಲ್ ಇವನು ಮುಂದೆ ನನ್ನ ಶಿಷ್ಯನಾಗಿ ಉಳಿಯಬೇಕು ಎಂದು ಸಂತೋಷದಿಂದ ಅವನಿಗೆ ಉನ್ನತ ಮಟ್ಟದಲ್ಲಿ ಪೇಂಟಿಂಗ್ ಕಲಿಸಲು ಸಹಾಯ ಮಾಡಿದರು. ಅವರಿಂದ ಪೇಂಟಿಂಗ್ನಲ್ಲಿ ನುರಿತನಾದ ನನ್ನ ಮಗ ದೊಡ್ಡವನಾದ ಮೇಲೆ ಎಲ್ಲ ಬಗೆಯ ಪೇಂಟಿಂಗ್ಗಳನ್ನು ಕಲಿತು ಅದರಲ್ಲಿಯೇ ಹೆಚ್ಚು ಸಕ್ರಿಯನಾದನು. ದೇವರ ಆಶೀರ್ವಾದ ನನ್ನ ಪಾಪುಗೆ ಚೆನ್ನಾಗಿತ್ತು ಅನ್ಸುತ್ತೆ. ಬಣ್ಣಗಳೊಂದಿಗೆ ಬದುಕು ಆರಂಭಿಸಿದವನು ಬಣ್ಣಗಳೊಂದಿಗೆ ತನ್ನ ಬದುಕನ್ನು ಕಟ್ಟಿಕೊಂಡ. ವೇಣುಗೋಪಾಲ್ರವರ ನೇತೃತ್ವದಲ್ಲಿ ಇಂಡಿಯನ್ ಆರ್ಟ್ಸ್ ಗ್ಯಾಲರಿ ಎಂಬ ಹೆಸರಿನಿಂದ ಚಿತ್ರಗಳ ಪ್ರದರ್ಶನಗಳನ್ನು ಮಾಡಿದ. ಅವನ ಪ್ರತಿಭೆಗೆ ಪ್ರಶಂಸೆಯ ಜೊತೆಗೆ ಹಣವೂ ಸಿಕ್ಕಿತು. ಅವನ ಒಂದೊಂದು ಪೇಂಟಿಂಗು ಹೆಚ್ಚು ಬೆಲೆ ಕೊಟ್ಟು ಕೊಳ್ಳುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಯಿತು. ನಂತರ ದಿನಗಳಲ್ಲಿ ಮನೆಯೊಳಗೆ ವಾಲ್ ಪೇಂಟಿಂಗ್ ಮೂಲಕ ಒಳಾಂಗಣ ವಿನ್ಯಾಸ ಮಾಡಲು ಹೆಚ್ಚು ಮಂದಿ ನನ್ನ ಮಗನನ್ನು ಹುಡುಕಿ ಬರುತ್ತಿದ್ದರು. ಅದು ಹೇಗೋ ಎಲ್ಲವನ್ನೂ ಸಂಭಾಳಿಸುತ್ತಿದ್ದ. ಇವನ ಜೊತೆಗೆ ಇವನದೇ ಆದ ಒಂದು ಟೀಮ್ ಇದ್ದಿದ್ದರಿಂದ ಇವನಿಗೆ ಅವರು ಸಹಾಯಕರಾಗಿ ನಿಲ್ಲುತ್ತಿದ್ದರು. ಎಲ್ಲವೂ ಇದ್ದರೂ ನನ್ನ ಮಗನಿಗೆ ದೃಷ್ಟಿ ಇಲ್ಲವಲ್ಲ ಎಂಬ ಕೊರಗು ನನ್ನ ದಿನೇ ದಿನೇ ಕಾಡುತ್ತಿತ್ತು. ಬೇಡದ ದೇವರಿಲ್ಲ, ದಿನವೂ ದೇವಸ್ಥಾನಕ್ಕೆ ಸುತ್ತುತ್ತಿದ್ದೆ. ಒಂದು ದಿನ ವೇಣುಗೋಪಾಲ್ ಮುಖಾಂತರ ನೇತ್ರತಜ್ಞ ಡಾಕ್ಟರ್ ವೇದಾಂತ್ರವರ ಪರಿಚಯವಾಯಿತು. ಅವರೊಬ್ಬ ಹೆಸರಾಂತ ಸರ್ಜನ್. ಅವರು ಒಮ್ಮೆ ನನ್ನ ಮಗನ ಪೇಂಟಿಂಗ್ಗಳ ಪ್ರದರ್ಶನದ ಕಾರ್ಯಕ್ರಮಕ್ಕೆ ಬಂದಿದ್ದರು. ನನ್ನ ಮಗನ ಕೈಚಳಕಕ್ಕೆ ಬೆರಗಾಗಿ, ನಿನ್ನಂಥ ಕಲಾವಿದನ ಬದುಕಿನಲ್ಲಿ ಬೆಳಕನ್ನು ನಾನು ನೀಡುತ್ತೇನೆ, ನೋಡ್ತಾ ಇರೋ, ನಿನಗೆ ಮತ್ತೆ ದೃಷ್ಟಿ ಬರುವಂತೆ ನಾನು ಮಾಡುತ್ತೇನೆ ಎಂದು ಹೇಳಿ ಹೋದವರು ಮತ್ತೆ ನಮ್ಮನ್ನು ಬಂದು ಕಾಣಲೇ ಇಲ್ಲ.
ಸುಮಾರು 4-5 ತಿಂಗಳ ನಂತರ ಅವರಿಂದ ನಮಗೆ ಒಂದು ಫೋನ್ ಕಾಲ್ ಬಂತು. ನೀವು ಕೂಡಲೇ ಹೈದರಾಬಾದ್ಗೆ ಹೊರಟು ಬರಬೇಕೆಂದು ಹೇಳಿದರು. ನಾವು ಮರು ಉತ್ತರಕ್ಕೂ ಕಾಯದೆ ಎಲ್ಲ ವ್ಯವಸ್ಥೆಯನ್ನು ಅವರೇ ಮಾಡಿಸಿದ್ದರು. ಆ ಪುಣ್ಯಾತ್ಮ ಅಷ್ಟು ನೆನಪಿಟ್ಟುಕೊಂಡು ನನ್ನ ಮಗನಿಗೆ ಯಾರೋ ಪುಣ್ಯಾತ್ಮ ದಾನ ಮಾಡಿದ್ದ ಕಣ್ಣುಗಳನ್ನು ನನ್ನ ಮಗನಿಗೆ ನೀಡಿದ್ದರು. ನನಗಂತೂ ನನ್ನ ಮಗನಿಗೆ ದೃಷ್ಟಿ ಬಂದದ್ದು ನೋಡಿ ನಾನು ದೇವರಿಗೆ ಪೂಜೆ ಮಾಡಿದ್ದು ಸಾರ್ಥಕ ಎನಿಸಿತು. ನನ್ನ ಪಾಪು ಹೃದಯವಂತ, ಯಾರಿಗೂ ಕೆಟ್ಟದ್ದು ಬಯಸಿದವನಲ್ಲ. ಅವನಂಥ ಒಳ್ಳೆಯ ಆತ್ಮಕ್ಕೆ ಒಬ್ಬ ಪುಣ್ಯವಂತನ ಅಷ್ಟು ಸುಂದರ ನೇತ್ರಗಳು ಸಿಕ್ಕಿದ್ದು ನಿಜಕ್ಕೂ ಅವನ ಒಳ್ಳೆಯ ಮನಸ್ಸೇ ಕಾರಣವೇನೋ ಎಂದಾಗ ಒಂದೊಂದು ಮಾತು ಮಹೇಶ್ ತಲೆಯಲ್ಲಿ ಮೂಡಿದ್ದ ಗೊಂದಲ ಕುತೂಹಲಗಳಿಗೆ ತೆರೆ ಎಳೆಯುವುದು. ಅಂದರೆ ನಿಮ್ಮ ಮಗನಿಗೆ ದೃಷ್ಟಿ ಬಂದು ಎಷ್ಟು ವರ್ಷವಾಯಿತಮ್ಮ? ಅಂದಾಜು 5 ವರ್ಷಗಳ ಆಸುಪಾಸಿನಲ್ಲಿ. ಓ ದೇವರೇ, ನನ್ನ ಸುಮನ್ ತನ್ನ ಕಣ್ಣುಗಳನ್ನು ದಾನ ಮಾಡಿದ್ದ. ಅಂದರೆ ಈ ಸುಮನ್ನಿಗೆ ನನ್ನ ಸ್ನೇಹಿತ ಸುಮನ್ನ ಕಣ್ಣುಗಳು. ಓ ದೇವರೇ ಎಂದು ಉಸಿರೆಳೆದುಕೊಂಡ ಮಹೇಶ್ನ ಕಣ್ಣುಗಳಲ್ಲಿ ಕಂಬನಿ ಜಿನುಗಿದವು. ಮೀನಾಕ್ಷಿ ಅವನ ಕಣ್ಣುಗಳಲ್ಲಿನ ಕಂಬನಿಯನ್ನು ಕಂಡು, ಯಾಕಪ್ಪ ಏನಾಯ್ತು ಎನ್ನುವಳು. ಏನಿಲ್ಲ. ಹಾಗಾದರೆ ನಿಮ್ಮ ಮಗ ಅಕ್ಷತಾಳ ಚಿತ್ರ ಬಿಡಿಸಿದ್ದು ದೃಷ್ಟಿ ಬಂದ ಮೇಲೆ? ಹೌದು, ಕಣ್ಣಿನ ಆಪರೇಷನ್ ಆದ ಮೇಲೆ ನಾವು ಮೈಸೂರಿಗೆ ಹಿಂತಿರುಗಿದೆವು. ಆಮೇಲೆ ಎಲ್ಲರಂತೆ ಅವನು ಎಲ್ಲವನ್ನೂ ನೋಡುವಂತಾದ ಮೇಲೆ ಅವನು ತನ್ನ ಕೋಣೆಗೆ ಹೋಗಿ ಬಣ್ಣಗಳೊಂದಿಗೆ ಕುಳಿತವನು ಅಕ್ಷತಾಳ ಚಿತ್ರ ಬಿಡಿಸಿ ಪೇಂಟಿಂಗ್ ಮಾಡಿ ನನ್ನ ಕರೆದು ತೋರಿಸಿದನು. ಅಂದಿನಿಂದ ಇವತ್ತಿನವರೆಗೂ ಅವಳಿಗಾಗಿ ಹುಡುಕುತ್ತಿದ್ದಾನೆ. ಒಂದೊಂದು ತಿಂಗಳು ಒಂದೊಂದು ಊರು, ಏನಂತ ತಿಳಿಯದೆ ನಾನು ಅವನೊಂದಿಗೆ ಓಡಾಡುತ್ತಿದ್ದೆ. ಒಮ್ಮೊಮ್ಮೆ ಭಯ ಆಗೋದು, ದೃಷ್ಟಿ ಬಂದ ಮೇಲೆ ನನ್ನ ಮಗ ಭ್ರಮೆಗೆ ಒಳಗಾದನೇನೋ ಅಂತ. ಆದರೆ ಅಕ್ಷತಾನ ನೋಡಿದ ಮೇಲೆ ಇವರಿಬ್ಬರದು ಯಾವುದೋ ಜನ್ಮದ ನಂಟು ಅಂತ ಅನಿಸಿತ್ತು. ಮದುವೆ ಮಾತುಕತೆ ಮಾಡಿಬಿಡೋಣ ವನಜ ಹತ್ತಿರ ಅಂತ ಯೋಚನೆ ಮಾಡ್ತಿದ್ದೆ. ಆದರೆ ನೀನ್ ನೋಡಿದ್ರೆ ಹೀಗೆ ಹೇಳಿದೆ. ನನ್ನ ಮಗ ಅವಳ ಮೇಲಿಟ್ಟ ಅದಮ್ಯ ಪ್ರೀತಿ ನೆನೆದು ತುಂಬ ದುಃಖ ಆಗಿ ನಿನ್ನ ಮುಂದೆ ಅತ್ತು ಬಿಟ್ಟೆ ಎಂದು ಮೀನಾಕ್ಷಿ ಕಣ್ಣೀರಿಡಲು ಮಹೇಶ್ ಅವರ ಕಣ್ಣೀರು ಒರೆಸಿ ಸಮಾಧಾನ ಮಾಡಿಕೊಳ್ಳಿ ಎಂದು ಮೀನಾಕ್ಷಿ ಹೇಳಿದ ಪ್ರತಿಯೊಂದು ಸಂಗತಿಗಳನ್ನು ಮನನ ಮಾಡಿಕೊಳ್ಳುವನು. ಮೀನಾಕ್ಷಿ ಮಹೇಶ್ನ ಕೈ ಹಿಡಿದು, ಅಕ್ಷತಾಗೆ ನನ್ನ ಮಗ ಹೇಗೆ ಗೊತ್ತು ಎಂದು ಕೇಳಲು, ಅಮ್ಮ, ಅಕ್ಷತಾಗೆ ನಿಮ್ಮ ಮಗ ಗೊತ್ತಿಲ್ಲ, ಅವಳ ಬಗ್ಗೆ ಹೇಳ್ತೀನಿ ಕೇಳಿ. ಅವಳ ಗಂಡ ನನ್ನ ಸ್ನೇಹಿತ. ಅವಳನ್ನು ಮೆಚ್ಚಿ ಮದುವೆ ಆಗಬೇಕೆಂದಾಗ ನನ್ನ ಮೂಲಕವೇ ಅವರಿಬ್ಬರ ಮದುವೆ ನಡೆದಿತ್ತು. 5 ವರ್ಷಗಳ ಹಿಂದೆ ಅಪಘಾತದಲ್ಲಿ ನನ್ನ ಸ್ನೇಹಿತ ಅಂದರೆ ಅಕ್ಷತಾ ಗಂಡ ಅಸುನೀಗಿದನು. ಅವನನ್ನು ಕಳೆದುಕೊಂಡ ಅಕ್ಷತಾ ಅವನ ನೆನಪಿನೊಂದಿಗೆ ಹೀಗೆ ಜೀವನ ನಡೆಸುತ್ತಿದ್ದಾಳೆ.
ಈಗ ನಿಮ್ಮ ಮಗನನ್ನು ನೋಡಿ ದುಃಖ ಪಟ್ಟಿದ್ದಕ್ಕೆ ಕಾರಣ ಅವಳ ಗಂಡನ ಹೆಸರು ಸುಮನ್. ಅಷ್ಟೇ ಅಲ್ಲಮ್ಮ, ನಿಮ್ಮ ಮಗನಿಗೆ ದೃಷ್ಟಿ ಬಂದಿರುವುದು ಆ ನೀಲಿ ಕಣ್ಣುಗಳು. ನನ್ನ ಗೆಳೆಯ ಅಕ್ಷತಾಳ ಗಂಡ ಸುಮನ್ನನ್ನು ನೆನಪು ಮಾಡುತ್ತಿದೆ. ಅವನು ತನ್ನ ಕಣ್ಣುಗಳನ್ನು ದಾನ ಮಾಡಿದ್ದನು. ನಿಮ್ಮ ಮಾತುಗಳನ್ನು ಕೇಳಿದ ಮೇಲೆ ನನಗೆಲ್ಲವೂ ಅರ್ಥ ಆಗ್ತಾ ಇದೆ. ಆದರೆ ಒಮ್ಮೆ ನಿಮ್ಮ ಡಾಕ್ಟರ್ ವೇದಾಂತ್ ಅವರನ್ನು ಸಂಪರ್ಕಿಸಿ ಮಾತನಾಡಿದರೆ ಇನ್ನೂ ಸ್ಪಷ್ಟ ಮಾಹಿತಿ ನನಗೆ ಸಿಗುತ್ತದೆ. ದಯವಿಟ್ಟು ಅವರ ಫೋನ್ ನಂಬರ್ ಇದ್ದರೆ ಕೊಡಿ ಎಂದು ಕೇಳಿಕೊಳ್ಳುವನು. ಹಾಗಿದ್ದರೆ ಅಕ್ಷತಾಗೆ ತನ್ನ ಗಂಡ ನೇತ್ರದಾನ ಮಾಡಿರುವುದು ಗೊತ್ತಿದೆಯೇ? ಅವಳಿಗೆ ವಿಷಯ ಗೊತ್ತಿಲ್ಲ. ಆ ದಿನಗಳಲ್ಲಿ ಅವಳ ಸ್ಥಿತಿ ಸರಿ ಇರಲಿಲ್ಲ. ಈ ವಿಷಯ ನನಗೆ ಮಾತ್ರ ಗೊತ್ತು. ಡಾಕ್ಟರ್ ಫೋನ್ ನಂಬರ್ ಕೊಡ್ತೀನಪ್ಪ, ಆದರೆ ಮುಂದೆ ಹೇಗಪ್ಪ? ನನ್ನ ಮಗನ ಸ್ಥಿತಿ ಒಂದು ರೀತಿ ಆದರೆ ಅಕ್ಷತಾ ಸ್ಥಿತಿ ಒಂದು ರೀತಿ. ಇಬ್ಬರಿಗೂ ನೋವಿದೆ, ಇಬ್ಬರಿಗೂ ದುಃಖ ಇದೆ ಎಂದು ಕಣ್ಣೀರಿಡುತ್ತಿದ್ದ ಮೀನಾಕ್ಷಿಯ ಕೈ ಹಿಡಿದು ಮಹೇಶ್, ಇಬ್ಬರ ನೋವಿಗೆ ಉಪಶಮನವಾಗಿ ನನ್ನ ಗೆಳೆಯನ ಕಣ್ಣುಗಳಿವೆ, ದುಃಖ ಪಡಬೇಡಿ, ಮೊದಲು ನಂಬರ್ ಕೊಡಿ ಎನ್ನುವನು. ಮೀನಾಕ್ಷಿ ನೀಡಿದ ಡಾಕ್ಟರ್ ವೇದಾಂತ್ರವರ ಫೋನ್ ನಂಬರ್ಗೆ ಕಾಲ್ ಮಾಡಿದ ಮಹೇಶ್ ಅವರೊಂದಿಗೆ ಕೆಲವೊಂದು ವಿಷಯಗಳ ಬಗ್ಗೆ ಕುಲಂಕುಷವಾಗಿ ಮಾತನಾಡುವನು. ಅವರ ಪ್ರಕಾರ ಅವರು ಹೈದರಾಬಾದ್ನ ನೇತ್ರಧಾಮದಲ್ಲಿ ಈ ಸುಮನ್ನಿಗೆ ಜೋಡಿಸಿದ ಆ ನೀಲಿ ಕಣ್ಣುಗಳು ಸುಮಂದೇ ಆಗಿತ್ತು. ಸಾಯುವ ಸಂದರ್ಭದಲ್ಲಿ ತನ್ನ ಪತ್ನಿಯ ಬಿಂಬವನ್ನೇ ಕಣ್ಣಲ್ಲಿ ತುಂಬಿಕೊಂಡು ಕೊನೆ ಉಸಿರೆಳೆದಿದ್ದ ಸುಮನ್ನ ಕಣ್ಣುಗಳು ಮತ್ತೆ ಜಗತ್ತನ್ನು ನೋಡುವಂತಾದಾಗ ಬಣ್ಣಗಳ ಮುಂದೆ ಕುಂಚವಿಡಿದು ಕುಳಿತವನ ಕಣ್ಣಲ್ಲಿ ಸರಿಯಾದ ಅಕ್ಷತಾ ಅವನ ಅಕ್ಷಿಪಟಲದಲ್ಲಿ ಪ್ರತಿಬಿಂಬವಾಗಿ ಚಿತ್ರದಲ್ಲಿ ಮೂಡಿದ್ದಳು. ಎಂತಹ ವಿಸ್ಮಯ! ನನ್ನ ಗೆಳೆಯ ಸುಮನ್ನ ಕಣ್ಣುಗಳು ಜಗತ್ತನ್ನು ನೋಡುತ್ತಿದೆ. ಆ ಕಣ್ಣುಗಳೊಂದಿಗೆ ಅವನು ಜೀವಂತವಾಗಿರುವನೇ? ಅಕ್ಷತಾಳನ್ನು ಹುಡುಕಿ ಬಂದಿರುವನೇ? ಏನಿದರ ಮರ್ಮ? ಮಹೇಶ್ ಮೀನಾಕ್ಷಿಗೆ ಭರವಸೆಯ ಮಾತುಗಳನ್ನಾಡಿ ಅಲ್ಲಿಂದ ಹೊರಡುವನು. ಸುಮನ್ನ ಇಂಟೀರಿಯರ್ ಕಂಪನಿಯನ್ನು ತಾನೇ ನಡೆಸುತ್ತಿದ್ದ ಮಹೇಶ್ ಒಮ್ಮೆ ಆಫೀಸ್ಗೆ ಭೇಟಿ ನೀಡಿ ಹಿಂತಿರುಗುವಷ್ಟರಲ್ಲಿ ಹೊರಗಡೆಗೆ ಹೋಗಿದ್ದ ಅವನಿ ಮತ್ತು ಅಕ್ಷತಾ ಮನೆಗೆ ಹಿಂತಿರುಗಿದ್ದರು. ಅವನಿ ದೇವರ ಪೂಜೆ ಮಾಡುತ್ತಿರಲು ಮಹೇಶ್ ಅಕ್ಷತಾಳನ್ನು ಹುಡುಕುತ್ತಾ ಮಹಡಿ ಏರಿ ಹೋಗುವನು. ಪೋರ್ಟಿಕೋದಲ್ಲಿ ನಿಂತಿದ್ದ ಅಕ್ಷತಾಳನ್ನು ನೋಡಿ ಮಹೇಶ್ ಅವಳ ಬಳಿ ಹೋಗಿ ಅವಳನ್ನು ಕರೆಯಲು ಅವನ ಕಡೆಗೆ ತಿರುಗಿದ ಅಕ್ಷತಾಳ ಕಣ್ಣಲ್ಲಿ ಕಂಬನಿಯ ಅನೆಗಳು ತುಂತುರಿಡುತ್ತಿದ್ದೆವು. ಏನಾಯ್ತು ಅಕ್ಷತಾ ಎಂದ ಮಹೇಶ್ನ ಮಾತಿಗೆ ಅಕ್ಷತಾ ಅಳುತ್ತಾ, ನನ್ನ ಸುಮನ್ನ ನೆರಳು ನನ್ನ ಆವರಿಸಿ ನಿಂತಂತೆ, ನನ್ನ ಹಿಂಬಾಲಿಸುವಂತೆ ಅನಿಸ್ತಿದೆ ಮಹೇಶ್. ನನಗೆ ತುಂಬಾ ಹಿಂಸೆ ಆಗುತ್ತಿದೆ, ನನಗೇಕೆ ಹೀಗಾಗುತ್ತಿದೆ ಅಂತ ಗೊತ್ತಿಲ್ಲ ಎಂದು ಬಿಕ್ಕಿ ಬಿಕ್ಕಿ ಅಳುವಳು.
ಊಹೆಗೂ ನಿಲುಕದ ವಿಸ್ಮಯ ಸಂಗತಿ ಇದು. ಸುಮನ್ನ ಕಣ್ಣುಗಳಷ್ಟೇ ಜೀವಂತ, ಆದರೆ ಅವನ ಇರುವಿಕೆಯ ಭಾವ ಇವಳಲ್ಲಿ ಮಿಡಿಯುತ್ತಿದೆ. ಎಲ್ಲ ವಿಷಯ ಅಕ್ಷತಾಳಿಗೆ ತಿಳಿಸಲೇಬೇಕು ಎಂದು ಯೋಚಿಸಿದ ಮಹೇಶ್ ಅಕ್ಷತಾಳಿಗೆ ಸಮಾಧಾನ ಮಾಡುವನು. ಅಕ್ಷತಾ, ನಿನಗೆ ಕೆಲವೊಂದು ಸಂಗತಿಗಳನ್ನು ತಿಳಿಸಬೇಕಿದೆ, ಬಾ ನನ್ನ ಜೊತೆ ಎಂದು ಟೆರೆಸ್ ಮೇಲೆ ಕರೆದುಕೊಂಡು ಹೋದವನು. ನಿನ್ನ ಸುಮನ್ ನಿನ್ನ ಹಿಂಬಾಲಿಸಿ ಬರುತ್ತಿದ್ದಂತೆ ಭಾಸವಾಗುತ್ತಿದೆಯಲ್ಲವೇ? ನಿನ್ನ ಹಿಂಬಾಲಿಸಿ ಬರುತ್ತಿರುವುದು ಆ ನಿನ್ನ ಸುಮನ್ನ ಕಣ್ಣುಗಳು ಅಕ್ಷತಾ. ಸುಮನ್ ನೇತ್ರದಾನ ಮಾಡಿದ್ದ. ಇಂದು ಅವನ ಕಣ್ಣುಗಳು ಬೇರೊಬ್ಬರ ಬದುಕಿನ ದೃಷ್ಟಿಯಾಗಿದೆ. ವಿಚಿತ್ರ ಅಂದರೆ ಆ ವ್ಯಕ್ತಿಯ ಹೆಸರು ಸುಮನ್. ಅವನು ನಿನ್ನ ಹುಡುಕಿ ನಿನ್ನ ಹರಸುತ್ತಾ ನಿನ್ನ ಕಣ್ಮುಂದೆ ಬಂದು ನಿಂತಿದ್ದಾನೆ. ಅದೇ ನಿನ್ನ ಈ ಚಡಪಡಿಕೆಗೆ ಕಾರಣ ಅಕ್ಷತಾ ಎಂದು ಮಹೇಶ್ ಅವಳ ಕಡೆಗೆ ತಿರುಗಿ ನೋಡಲು ಆಗಸವನ್ನೇ ನೋಡುತ್ತಾ ದುಃಖದಲ್ಲಿ ಮುಳುಗಿದ್ದವಳ ಕಣ್ಣಾಳಿಗಳು ಪ್ರಶಾಂತವಾಗಿ ತಟಸ್ಥವಾಗಿರಲು ಅವಳ ಬಳಿ ಬಂದ ಮಹೇಶ್ ಅವಳನ್ನು ಅಲ್ಲಾಡಿಸುವನು. ಮೌನವಾಗಿ ನಿಲ್ಲಬೇಡ, ಏನಾದರೂ ಮಾತಾಡು ಪ್ಲೀಸ್ ಅಕ್ಷತಾ ಎಂದು ಹೇಳುವನು. ಇತ್ತ ಅಕ್ಷತಾಳ ಮನೆಗೆ ಬಂದ ಸುಮನ್ ಮಹೇಶ್ನ ಕೇಳಿಕೊಂಡು ಅವನಿಯನ್ನು ಭೇಟಿಯಾಗುವನು. ಸುಮನ್ನ ಹೆಸರು ಮತ್ತು ಅವನ ಆ ನೀಲಿ ಕಣ್ಣುಗಳನ್ನು ನೋಡಿ ಅಚ್ಚರಿ ಪಡುತ್ತಾ ಮಹೇಶ್ಗೆ ಫೋನ್ ಮಾಡಿ ಹೇಳುವಳು. ಮನೆಯ ಟೆರೆಸ್ನಲ್ಲಿದ್ದವನು ಸುಮನ್ನನ್ನು ಮೇಲೆ ಕಳುಹಿಸು, ಅರ್ಧ ಗಂಟೆ ಡಿಸ್ಟರ್ಬ್ ಮಾಡಬೇಡ ಎಂದು ಹೇಳಿ ಮೊಬೈಲ್ ಇಡುವನು. ಏನೆಂದು ಅರ್ಥವಾಗದ ಅವನಿ ಸುಮನ್ನನ್ನು ಟೆರೆಸ್ಗೆ ಹೋಗಬೇಕೆಂದು ಹೇಳುವಳು. ಟೆರೆಸ್ಗೆ ಬಂದ ಸುಮನ್ ತನ್ನ ಮುಂದೆ ನಿಂತಿದ್ದ ಅಕ್ಷತಾಳನ್ನು ನೋಡಿ ಭಾವುಕನಾಗುವನು. ಅವನ ಮುಖದಲ್ಲಾದ ಬದಲಾವಣೆಗಳನ್ನು ಗಮನಿಸಿದ ಮಹೇಶ್ ಅಕ್ಷತಾಳ ಕಡೆಗೆ ತಿರುಗುವನು. ಸುಮನ್ನ ಮುಖ ನೋಡಿದವಳ ಕಣ್ಣುಗಳು ಅವನ ಆ ನೀಲಿ ಕಣ್ಣುಗಳನ್ನು ನೋಡಿ ದುಃಖಿತವಾಗಿ ಕುಸಿಯುತ್ತಿದ್ದವಳನ್ನು ಸುಮನ್ ತನ್ನ ತೋಳತೆಕ್ಕೆಯಲ್ಲಿ ಅವಳನ್ನು ಬಳಸಿ ಹಿಡಿದುಕೊಳ್ಳುವನು. ಪ್ಲೀಸ್ ಅಕ್ಷತಾ, ನನ್ನ ನೋಡಿ ನೀನು ಹೀಗೆ ಹಿಂಸೆ ಅನುಭವಿಸಬೇಡ ಎಂದು ಸುಮನ್ ಹೇಳುತ್ತಿದ್ದರೆ ಅಕ್ಷತಾ ಅವನ ಕಣ್ಣುಗಳನ್ನೇ ನೋಡುತ್ತಾ ಎಚ್ಚರ ತಪ್ಪುವಳು. ಸುಮನ್ನಿಗೆ ಮಹೇಶ್ ಅವಳ ಕಥೆಯನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳುವನು. ಮಹೇಶ್ ಅವನಿಗೆ ಸುಮನ್ನ ಬಗ್ಗೆ ಎಲ್ಲವನ್ನೂ ಹೇಳಿ ಏಕಾಂತದಲ್ಲಿ ಅವರಿಬ್ಬರನ್ನು ಬಿಟ್ಟು ವನಜ ಜೊತೆಗೆ ವರಂಡಾದಲ್ಲಿ ಕುಳಿತಿದ್ದವರ ಜೊತೆ ಮೀನಾಕ್ಷಿಯೂ ಸೇರಿ ಮುಂದೆ ಏನಾಗುವುದೋ ಎಂಬ ನಿರೀಕ್ಷೆಯಲ್ಲಿ ಎಲ್ಲರೂ ಕಾದು ಕುಳಿತುಕೊಳ್ಳುವರು. ಮೌನ ಆವರಿಸಿದ್ದ ಕೋಣೆಯಲ್ಲಿ ಹಾಸಿಗೆಯ ಮೇಲೆ ಮಲಗಿದ್ದ ಅಕ್ಷತಾಳ ಮುಂದೆ ಕುಳಿತಿದ್ದ ಸುಮನ್ ಅವಳ ಕೈ ಹಿಡಿದು ಅವಳನ್ನೇ ನೋಡುತ್ತಿರಲು ಅವನ ಕಣ್ಗಳಿಂದ ಜಾರಿದ ಕಂಬನಿಯು ಅವಳ ಕೈಗಳ ಮುತ್ತಿಡುವುದು. ಕಣ್ಣರೆಪ್ಪೆಯ ಬಡಿದು ಕಣ್ಣರಳಿಸಿ ನೋಡಿದವಳ ಎದುರು ಅವಳ ಸುಮನ್ನ ಹೃದಯ ಆ ನೀಲಿ ಕಣ್ಣುಗಳಲ್ಲಿ ಅವಳಿಗಾಗಿ ಮಿಡಿದಂತೆ ಕಾಣುವುದು. ಸುಮನ್ ತನ್ನೆರಡೂ ಕೈಗಳನ್ನು ಚಾಚಿ ಅಕ್ಷತಾಳಿಗಾಗಿ ಕಣ್ಣೀರು ಸುರಿಸುತ್ತಿರಲು ಸುಮನ್ ಎಂದು ಕೂಗಿ ಎದ್ದವಳು ಎದುರಿಗಿದ್ದ ಸುಮನ್ನ ಬಾಹುಗಳಲ್ಲಿ ಅಕ್ಷತಾ ಬಂದಿಯಾಗುವಳು.
ಪ್ರೀತಿಗಾಗಿ ಹಂಬಲಿಸುತ್ತಿದ್ದ ಜೀವ ಸುಮನ್ ತನ್ನ ಪ್ರೀತಿಯ ಅಕ್ಷತಾಳನ್ನು ಎದೆಗವಚಿಕೊಂಡು ಸಂತಸದೆ ಅಳುತ್ತಿದ್ದರೆ ಆ ನೀಲಿ ಕಣ್ಣುಗಳಲ್ಲಿ ತನ್ನ ಗಂಡನ ಅದಮ್ಯ ಪ್ರೀತಿಯ ಹೃದಯದ ಮಿಡಿತವನ್ನು ಕಂಡು ಅಕ್ಷತಾ ಶರಣಾಗಿದ್ದಳು. ಕಾಲಘಟ್ಟದಲ್ಲಿ ಬದುಕಿನ ಪ್ರತಿಕ್ಷಣವೂ ವಿಸ್ಮಯವೇ. ಸುಮನ್ ತನ್ನ ಸಂಗಾತಿಯ ಮೇಲೆ ಇಟ್ಟಿದ್ದ ಅದಮ್ಯ ಪ್ರೀತಿ ಅವನ ಉಸಿರು ನಿಂತರೂ ತನ್ನವಳಿಗಾಗಿ ಅವನ ಆತ್ಮ ಚಡಪಡಿಸುತ್ತಲೇ ಇತ್ತು. ಅಥವಾ ಇದು ಪ್ರೀತಿಯ ಪರಾಕಾಷ್ಠತೆಯೋ? ಅಂತೂ ಎಲ್ಲವೂ ಊಹೆಗೆ ನಿಲುಕದ್ದಾಗಿತ್ತು. ಇರುಳು ಕಳೆದು ಹಗಲು ಮೂಡಿ ಕತ್ತಲಾವರಿಸಿದ್ದ ಬದುಕಿನಲ್ಲಿ ನಸುಕಿನ ಬೆಳಕು ಹೊಸ ಚಿತ್ತಾರ ಮೂಡಿಸಲು ಸಜ್ಜಾಗಿತ್ತು. ಮಹೇಶ್, ಅವನಿ ಮತ್ತು ವನಜ ಅಕ್ಷತಾಳ ನಿಲುವನ್ನು ಒಪ್ಪಿ ಸಂತೋಷದಿಂದ ಅವಳ ಹೊಸ ಬದುಕಿಗೆ ಶುಭ ಕೋರಿದ್ದರು. ಮೀನಾಕ್ಷಿ ತನ್ನ ಮಗನ ಮುಖದಲ್ಲಿನ ಆನಂದವನ್ನು ಕಂಡು ಆನಂದ ಬಾಷ್ಪವನ್ನು ಸುರಿಸುತ್ತಾ ಅಕ್ಷತಾಳನ್ನು ತನ್ನ ಸೊಸೆಯಾಗಿ ಸ್ವೀಕರಿಸಲು ಕಾತುರರಾಗಿದ್ದರು. ಮಹೇಶ್ ಮತ್ತು ಅವನಿ ಅಕ್ಷತಾಳನ್ನು ಸುಮನ್ನ ಕೈಗೆ ಒಪ್ಪಿಸಿ ಸಂತೋಷದಿಂದ ತಮ್ಮ ಊರಿಗೆ ಹಿಂತಿರುಗಲು ಸಿದ್ಧರಾಗುವರು. ಹೊರಡುವ ಮುನ್ನ ಮಹೇಶ್ ಅಕ್ಷತಾಳನ್ನು ಏಕಾಂತವಾಗಿ ಕರೆದು ಮಾತನಾಡುವನು. ಅಕ್ಷತಾ, ನಿನ್ನ ನಿರ್ಧಾರ ನನಗೆ ಇಷ್ಟವಾಯಿತು. ನಿನಗೆ ಮತ್ತೆ ಇದರಲ್ಲಿ ಗೊಂದಲವಿಲ್ಲ ತಾನೇ ಎಂದ ಮಹೇಶ್. ನನಗೆ ಈಗಲೂ ಸಂಶಯ, ಹೇಗೆ ನೀನು ಸುಮನ್ನನ್ನು? ನನ್ನ ಕುತೂಹಲಕ್ಕಷ್ಟೇ ಕೇಳುತ್ತೇನೆ, ತಪ್ಪು ತಿಳಿಯಬೇಡ ಎಂದವನು ಅಕ್ಷತಾಳ ಮುಖವನ್ನು ನೋಡುವನು. ಮಹೇಶ್ನ ಮನಸ್ಥಿತಿಯನ್ನು ಅರ್ಥೈಸಿಕೊಂಡ ಅಕ್ಷತಾ, ಅಂದು ತನ್ನ ಮುಂದೆ ಕುಳಿತಿದ್ದ ಸುಮನ್ ತನ್ನ ಮನದ ಭಾವನೆಗಳನ್ನು ನನ್ನ ಮುಂದೆ ಹೇಳುತ್ತಿರುವಾಗ ನನ್ನ ಸುಮನ್ ಅವನಲ್ಲಿ ಕಂಡ. ಸುಮನ್ನ ಅಂತರಾತ್ಮ ಇನ್ನೂ ನನಗಾಗಿ ಚಡಪಡಿಸುತ್ತಲೇ ಇದೆ ಎಂಬುದು ನನಗೆ ಮನವರಿಕೆಯಾಯಿತು. ಸುಮನ್ನ ಆಸೆಯಂತೆ ನಾ ಈ ಸುಮನ್ನ ಕೈ ಹಿಡಿಯಲು ಒಪ್ಪಿದೆ. ಆಗ ಆ ನೀಲಿ ಕಣ್ಗಳಲ್ಲಿ ಸಂತೋಷದ ಮಿಂಚೊಂದು ಸುಳಿದಂಗಾಯಿತು. ನನ್ನ ಸುಮನ್ನ ಅದಮ್ಯ ಪ್ರೀತಿಯನ್ನು ಕಂಡು ನಾ ಶರಣಾದೆ ಮಹೇಶ್ ಎಂದು ಹೇಳಿದ ಅಕ್ಷತಾಳನ್ನು ಕಂಡು ಮಹೇಶ್ ಬೆಚ್ಚಿ ಬೀಳುವನು. ಹೀಗೂ ಉಂಟೆ? ಇದು ಸತ್ಯವೇ? ಮಹೇಶ್ ಮನಸ್ಸು ಎಲ್ಲ ವಿಸ್ಮಯಗಳನ್ನು ಕಂಡು ಮೂಕ ವಿಸ್ಮಿತವಾಗಿ ತನ್ನ ಗೆಳೆಯನನ್ನು ಸ್ಮರಿಸಿದ್ದು. ಮಹೇಶ್ ಇಲ್ಲಿನ ಯಾವುದೇ ವಿಷಯಗಳನ್ನು ಅಕ್ಷತಾ ಕುಟುಂಬದವರಿಗೆ ತಿಳಿಸಬಾರದೆಂದು ಅವನಿಗೆ ಮನನ ಮಾಡುವನು. ಸುಮನ್ನ ಕಂಪನಿಯನ್ನು ಮೊದಲಿನಂತೆ ಮಹೇಶ್ ಮತ್ತು ಅಕ್ಷತಾಳ ಪಾರ್ಟ್ನರ್ಶಿಪ್ನಲ್ಲಿ ಮುಂದುವರಿಸಲು ಮಹೇಶ್ ನಿರ್ಧರಿಸಿ ಅವನಿಯೊಂದಿಗೆ ಊರಿಗೆ ಹೊರಡುವನು. ಇತ್ತ ವನಜ ಮತ್ತು ಮೀನಾಕ್ಷಿ ಒಟ್ಟಾಗಿ ತುಂಬು ಖುಷಿಯಿಂದ ಅಡುಗೆ ತಯಾರಿ ನಡೆಸುತ್ತಿದ್ದರೆ, ಮುಸ್ಸಂಜೆಯ ಕೆಮ್ಮುಗಿಲಿನಲ್ಲಿ ಜಾರುತ್ತಿರುವ ರವಿಯ ಶಾಂತ ಮುಖವನ್ನು ನೋಡುತ್ತಾ ನಿಂತ ಅಕ್ಷತಾಳ ಕೈ ಹಿಡಿದು ನಿಂತಿದ್ದ ಸುಮನ್ ಬಾನಂಗಳದಲ್ಲಿ ತಮ್ಮ ಗೂಡಿಗೆ ಮರಳುತ್ತಿದ್ದ ಬಾನಾಡಿಗಳ ನೋಡಿ ಅಕ್ಷತಾಳಿಗೆ ತೋರಿಸುವನು.
ಪಡುವಣದಲ್ಲಿ ನೇಸರನು ಮುಗುಳ್ನಗೆಯ ಚಿಮ್ಮಿ ಅಸ್ತಮಿಸುತ್ತಿದ್ದರೆ ಗೂಡಿಗೆ ತೆರಳುತ್ತಿರುವ ಜೋಡಿ ಅಕ್ಕಿಗಳೆರಡರ ನಡುವೆ ಆಗಸದಲ್ಲಿ ಮಿಂಚೊಂದು ಅವಳ ಕಣ್ಣಿಗೆ ಬಡಿಯುವುದು. ನೀಲಿ ನಕ್ಷತ್ರವೊಂದು ಆಗಸದಲ್ಲಿ ಮಿನುಗುತ್ತಿರಲು ಅಕ್ಷತಾಳಿಗೆ ಆ ನೀಲಿ ನಕ್ಷತ್ರದಲ್ಲಿ ಸುಮನ್ನ ಅಸನ್ಮುಖ ಮಿನುಗಿದಂತೆ ಕಾಣುವುದು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.